ರೈತ ಮಿತ್ರ ವತಿಯಿಂದ ಇವತ್ತು ತಾವು ಏನು ಕಳೆದ 16 ದಿವಸದಿಂದ ತಾಲೂಕ್ ಪಂಚಾಯಿತಿ ಮುಳಬಾಗಿಲು ಆವರಣದಲ್ಲಿ ತಾವು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀರಿ. ಈ ವಿಚಾರವಾಗಿ ಕಳೆದ 15 ದಿವಸದಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಳಗೊಂಡು ಜೊತೆಗೆ ನಾವು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸೇರಿ ಸುಮಾರು 5-6 ಬಾರಿ ನಿಮಗೆ ಮನವಿ ಮಾಡಿದ್ವಿ, ಮುಷ್ಕರವನ್ನು ಕೈ ಬಿಡಬೇಕು ಅಂತ ಹೇಳಿ. ತಮ್ಮ ಮನವಿಯಂತೆ ಈಗಾಗಲೇ ಸರ್ಕಾರಕ್ಕೆ ಏನು ಬದಲಾವಣೆ ಮಾಡಬೇಕು ಅಥವಾ ಇನ್ನು ಬೇರೊಬ್ಬ ಅಧಿಕಾರಿಯನ್ನ ನೇಮಕ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಪತ್ರವನ್ನು ಕೂಡ ಸರ್ಕಾರಕ್ಕೆ ಬರೆದಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಲೋಪಗಳನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಅಥವಾ ಏನು ವ್ಯತ್ಯಾಸ ಆಗಿದೆ ಅಂತ ಹೇಳಿ ಒಂದು ತನಿಖಾ ತಂಡವನ್ನು ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ನೇಮಕ ಮಾಡಿದ್ದಾರೆ. ಇದೆಲ್ಲ ತಮಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ನಾವು ಹಲವಾರು ಬಾರಿ ಮನವಿ ಮಾಡಿದರೂ ಕೂಡ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಬದಲಾವಣೆ ಮಾಡಲೇಬೇಕು ಅಂತ ತಾವೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದ ಮೇರೆಗೆ ಸರ್ಕಾರದ ಜೊತೆ ಮಾತಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲಿ ಆಡಳಿತ ದೃಷ್ಟಿಯಿಂದ ಕಳೆದ 15-16 ದಿವಸದಿಂದ ಆಡಳಿತದಲ್ಲಿ ವ್ಯತ್ಯಾಸ ಉಂಟಾಗಬಾರ್ದು ಮತ್ತು ಅಭಿವೃದ್ಧಿಗೆ ಕುಂಠಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹಿಂದೆ ಕೆಲಸ ಮಾಡ್ತಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಕಾರ್ಯನಿರ್ವಾಹಕ ಅಧಿಕಾರಿ ಮುಳಬಾಗಿಲು ಏನು ಇವತ್ತು ಪ್ರಭಾರದಲ್ಲಿ ಇದ್ದರು ಅವ್ರನ್ನ ಬದಲಾವಣೆ ಮಾಡಿ ಇಲ್ಲಿ ಇರ್ತಕ್ಕಂಥ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯಿತಿ ಮುಳಬಾಗಿಲಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ರವಿಚಂದ್ರ ಅವರಿಗೆ ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯಾಧಿಕಾರಿಗಳು ಆದೇಶವನ್ನು ಕೊಟ್ಟು ಅದರ ರೀತಿ ರವಿಚಂದ್ರ ಅವರು ಈಗಾಗಲೇ ಬೆಳಿಗ್ಗೆನೆ ಅವರು ಕಾರ್ಯಾರಂಭ ಮಾಡಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ತಮ್ಮ ಏನು ಬೇಡಿಕೆ ಇತ್ತು, ಆ ಮುಖ್ಯ ಬೇಡಿಕೆಯನ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಡೇರಿಸಿದ್ದಾರೆ. ಈ ಮಾತನ್ನ ಎಲ್ಲ ಸಂಘಟಕರಿಗೆ ಸಮಿತಿಗೆ ತಿಳಿಸಿ ಮಾಹಿತಿಯನ್ನ ಕೊಡಿ ಅಂತ ಹೇಳಿ CEO ಅವರು ಹೇಳಿದ ಮೇರೆಗೆ ನಾವು ಇವತ್ತು ಬಂದಿದ್ದೀರಿ. ಅದ್ರ ಪ್ರಕಾರ ಇವತ್ತಾಗಲೇ ನಮ್ಮ EO ಅವರು ಕೆಲಸ ಮಾಡ್ತಾ ಇದ್ದಾರೆ ಬೆಳಿಗ್ಗೆ. ಈ ಮಾಹಿತಿನ ತಮ್ಮ ಅವಗಾಹನೆ ನಾನು ತರ್ತಾ ಇದ್ದೀನಿ. ಅದರಿಂದ ದಯಮಾಡಿ ತಾವು ಚಳುವಳಿಯನ್ನ ಕೈ ಬಿಡಬೇಕು ಅಂತ ಹೇಳಿ ಸರ್ಕಾರ ಪರವಾಗಿ ನಾನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ.
ಸರ್, ಮೊನ್ನೆ ಕೂಡ ನಾವು ಹೇಳಿದ್ವಿ, ಈಗ ನಿಮಗೆ ಜ್ಞಾಪಕ ಇದೆ. ನೀವು ಅವರನ್ನ ಅವರ ಮನವಿಯ ಮೇರೆಗೆ ನೀವು ವರ್ಗಾವಣೆ ಮಾಡ್ತಾ ಇದ್ದೀರಿ ಅಂತ ನೀವು ಉಲ್ಲೇಖದಲ್ಲಿ ಇದು ಮಾಡಿದ್ದೀವಿ. ನಾವು 16 ದಿವಸದಿಂದ ಹೋರಾಟ ಮಾಡ್ತಾರೆ ಜನಕ್ಕೆ. ಯಾರು ಮಾಡ್ತಾರೆ ಅದು ಹೋರಾಟ ಇಲ್ಲಿ?
ಅಲ್ಲ, ಇದಕ್ಕಾಗ್ಲೇ ಸರ್ಕಾರಕ್ಕೆ ಹೋಗಿದೆ.
ಅಲ್ಲ, ಯಾರು ಮಾಡ್ತಾರೆ ಅದು ಹೋರಾಟ? ಯಾಕೆ ನೀವು ಈ ತರ ಇದನ್ನ ಯಾಕೆ ಮೆನ್ಷನ್ ಮಾಡ್ಲಿಲ್ಲ?
ಸರ್ಕಾರದ ಆದೇಶ ಎಲ್ಲ ಈಗ ನಾವು ಏನು ಒಂದು ಎಂಕ್ವೈರಿ ಆದೇಶಗಳಲ್ಲಿ ಪೂರ್ಣ ನೀವು ನೋಡ್ಬೋದು.
ಯಾಕೆ ಬರೋದಿಲ್ಲ?
ಅದರಲ್ಲಿ ನಿಮ್ಮ ಎಲ್ಲ ಏನ್ ಬೇಡಿಕೆಗಳನ್ನ ಆ ಎಂಕ್ವೈರಿ ಆದೇಶದಲ್ಲಿ
ಸರ್, ನೀವು ಎನ್ಕ್ವೈರಿ ಆದೇಶದಲ್ಲಿ ಇಡೀ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ ಹಾ
ನಾವು ಮನವಿನೂ ಕೂಡ ಕೊಟ್ಟಿದ್ದೀವಲ್ಲ.
ಹೌದು ಹೌದು
ನಮ್ಮ ಮನವಿನ ಯಾಕೆ ಪರಿಗಣನೆ ಉಲ್ಲೇಖದಲ್ಲಿ ಯಾಕೆ ಸೇರಿಸಿಲ್ಲ ನೀವು?
ಹೊರಗಡೆ ನೋಡಿ, ಒಂದು ಹೇಳಿದೆ ರೂಲ್ಸ್ ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ.
ಸರ್, ನಾನು ಹೇಳ್ತೀನಿ ಸರ್. ಹಾಂ ಹಾಂ
ಉದಾಹರಣೆ, ಸರ್ಕಾರಿ ರೂಲ್ಸ್ ಏನ್ ಹೇಳಿದೆ ಅಂದ್ರೆ, ಉದಾಹರಣೆ ಮಾನ್ಯ ಇವ್ರು ಬರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡ್ಬೋದು, MLA ಅವ್ರು ಕೊಡ್ಬೋದು, ಇನ್ನಿತರೆಯವ್ರು ಹೇಳ್ಬೋದು.
ಹಾಂ ಹ್ಞೂ ಹ್ಞೂ
ಆದ್ರೆ ಆ ಉಲ್ಲೇಖದ ಮೇಲೆ ಸರ್ಕಾರದಲ್ಲಿ ಆದೇಶ ಮಾಡಲಿಕ್ಕೆ ಹಿರಿಯ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ಸರ್ಕಾರದ ಒಂದು ನೀತಿ ರೂಲ್ಸ್ ಇದೆ, ಸರ್ಕಾರದ ನಿಯಮ ಇದೆ.
ಹ್ಞೂ
ಆ ನಿಯಮದ ಉಲ್ಲೇಖದ ಮೇಲೆ ನಾವು ಅವ್ರಿಗೆ ನೋಡಿ ಅದೊಂದು ಉಲ್ಲೇಖ ಹಾಕಿದೀವಿ ನೋಡಿ, ಸರ್ಕಾರದ ಉಲ್ಲೇಖ ನಂಬರ್ 1 ಅಂತ.
ಹ್ಞೂ ಹ್ಞೂ
ಆ ಉಲ್ಲೇಖದ ರೀತಿನೇ ನಾವು ಅದನ್ನ ಅವ್ರಿಗೆ ಆದೇಶ ಕೊಡಬೇಕೇ ಹೊರತು ನಿಮ್ಗೆ ನಿಮ್ಮ ಉದ್ದೇಶ ಏನಿದೆ, ಉದ್ದೇಶ ಈಡೇರ್ಬೇಕು, ಅದು ಇಂಪಾರ್ಟೆಂಟು.
ಹ್ಞೂ
ಉಲ್ಲೇಖ ನಿಮ್ಗೆ ಎಂಕ್ವೈರಿ ಅಥವಾ ಸರ್ಕಾರಕ್ಕೆ ಬರ್ದಿರೋಂಥ ಪತ್ರದಲ್ಲಿ ಇರೋದ್ರಿಂದ ಅದು ಏನು ತೊಂದರೆ ಇಲ್ಲ, ಅದ್ರ ಬಗ್ಗೆ ಏನು ಇದು ಮಾಡ್ಕೊಳ್ಳೋದು ಬೇಡ. ಈಗ ಆಲ್ರೆಡಿ ಆತ ಕೆಲಸ ಶುರು ಮಾಡಿದಾನೆ. ಉದ್ಯೋಗ ಇದನ್ನ ವಹಿಸ್ಕೊಂಡು ಬೆಳಿಗ್ಗೆ ಮಾರ್ನಿಂಗ್ಗೆ ಅವನು 10:30ಗೆ ಬಂದು ಡ್ಯೂಟಿಯನ್ನು ಮಾಡ್ತಾ ಇದ್ದಾನೆ. ಅದೇ ತಾವು ಏನು ವ್ಯತ್ಯಾಸಗಳಿದೆ, ಲೋಪಗಳಿದೆ, ಅವ್ರ ಹತ್ರ ಚರ್ಚೆ ಮಾಡಿ ಎಂಕ್ವೈರಿ ತಂಡ ಬರ್ತದೆ, ಅವರ ಸಮ್ಮುಖದಲ್ಲಿ ನೀವು ಅಹವಾಲಿಗೆ ಗಮನಕ್ಕೆ ತನ್ನಿ, ಅದನ್ನು ಪರಿವೀಕ್ಷಣೆ ಮಾಡಿ ಕ್ರಮ ಮಾಡಿ.
ಹಾಂ, ಆಯ್ತಣ್ಣ, ಆಯ್ತು.
ಮುಂದಿನ ಇದೇನು ಇಲ್ಲಿಗೆ ಏನು ಅಂತ್ಯ ಆಗೋದಿಲ್ಲ,
ಹಾಂ. ಅಲ್ಲ ಈಗ
ಇದು ಮತ್ತೆ ಬೆಳವಣಿಗೆ ಆಗ್ತದೆ. ಅದನ್ನ ನಾವು ತಾತ್ಕಾಲಿಕವಾಗಿ ಹೌದು
ಅಲ್ಲ ಸರ್, ಈಗ 16 ದಿವಸ ಆಗಿದೆ ನಾವಿಲ್ಲಿ ಹೋರಾಟ ಮಾಡಿ. ನೀವು ಸರ್ಕಾರಕ್ಕೆ ಬರ್ದಿದ್ದೀವಿ ಬರ್ದಿದ್ದೀವಿ ಅಂತ ಇದ್ದೀರಾ.
ಹೌದು,
ಸರ್ಕಾರದಿಂದ ಬರೋಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಇನ್ನ?
ಅಲ್ಲ ಅದು ಇಲ್ಲ, ಅದೇನು ಪ್ರಭಾರ ಅಲ್ಲ ಬಿಡಿ. ಈಗ ಇದನ್ನೇನು ಇವನ್ನೇನು ಸರ್ಕಾರ ಮಾಡಿಲ್ಲ, ಯಾಕೆ ಇದು ನಿಮ್ಮ ಮಾಹಿತಿ ಇರಲಿ. ಈಗ ನೇರವಾಗಿ ಇಂದಿನ ಇ ಅವ್ರನ್ನ ಸರ್ಕಾರ ನೇರವಾಗಿ ಇಲ್ಲಿ ಇ ಆಗಿ ಮಾಡಿಲ್ಲ.
ಹ್ಮ್
ಒಂದು ಮನವಿ ಮೇರೆಗೆ ಅಥವಾ ವರ್ಕಿಂಗ್ ಅರೇಂಜ್ಮೆಂಟ್ಗೆ ಪ್ರಭಾರ ವ್ಯವಸ್ಥೆಯಲ್ಲಿ ಇದ್ದಂಥವ್ರು, ಆ ಪ್ರಭಾರ ವ್ಯವಸ್ಥೆನ ತೆಗೆದುಹಾಕಿ ಬೇರೆಯವ್ರಿಗೆ ಪ್ರಭಾರ ಕೊಟ್ಟಿದ್ದೀವಿ ನಾವು. ಈಗ ಆಲ್ರೆಡಿ CEO ಅವರು ಪತ್ರ ಬರೆದಿದ್ದಾರೆ, ಬೇರೊಬ್ಬ ಅಧಿಕಾರಿಯನ್ನ ಇಲ್ಲಿ ನೇಮಕ ಮಾಡಿ ಅಂತ.
ಇದೆ, ನಾನು ಅದನ್ನೇ ಓದ್ತಾ ಇರೋದು.
ಬಹುಶಃ ಇನ್ನೇನು ತಕ್ಷಣದಲ್ಲೇ ಬಹುಶಃ ಆಗ್ಬೋದು. ಇದಾಗಲೇ ಮಾನ್ಯ ಮಂತ್ರಿಗಳಿಗೂ ಹೋಗಿದೆ, ಸರ್ಕಾರದ ಕಾರ್ಯದರ್ಶಿಗಳು ಕೂಡ ನಮ್ಮ CEO ಜೊತೆಗೆ ಮುಖಾಮುಖಿಯಾಗಿ ಅಂದ್ರೆ ನೇರವಾಗಿ ಮಾತಾಡಿದ್ದಾರೆ, ಇದನ್ನ ಬಗೆಹರಿಸಿ ಈಗ ಆಡಳಿತ ವ್ಯತ್ಯಾಸ ಆಗ್ಬಾರ್ದು, ತಾಲೂಕಿನಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗ್ಬಾರ್ದು ಅಂತ ಅವರು ಕೂಡ ಸರ್ಕಾರ ಕಾರ್ಯದರ್ಶಿಗಳು ಕೂಡ CEO ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ CEO ಅವರು ಆದೇಶ ಮಾಡಿದ್ದಾರೆ.
ಈಗ ನಾವು ಪತ್ರವನ್ನು ಓದಿದ್ದೀವಿ. ಈ ಪತ್ರದ ಪ್ರಕಾರ ಅವರು ಹೇಳ್ತಾ ಇರೋದೇನಂದ್ರೆ, ಆತ್ನಾಗ ಆತ್ನೆ ನನಗೆ ಎರಡು ಕಡೆ ವರ್ಕಿಂಗು ಲೋಡ್ ಇದೆ, ನನ್ನಿಂದ ಆಗ್ತಾ ಇಲ್ಲ, ನನ್ನನ್ನು ಬೇರೆ ಕಡೆ ಶ್ರೀನಿವಾಸ್ ಒಂದು ಕಡೆ ಕೊಡಿ ಅಂತ ಕೊಟ್ಟಿರೋದು. ನಾವು ಹೇಳ್ತಾ ಇರೋದು ಹೋರಾಟ ಮಾಡ್ತಾ ಇದ್ರೆ ನಿನ್ನ ಮೇಲೆ ಈ ಥರ ಕಂಪ್ಲೇಂಟ್ ಇದೆ, ನಿನ್ನ ಮೇಲೆ ಈ ಥರ ಇಷ್ಟು ದಿವಸದಿಂದ ಕೂತಿದ್ದಾರೆ, ನಿನ್ನ ಮೇಲೆ ಇಷ್ಟು ಆರೋಪಗಳು ಬರ್ತಾ ಇದ್ರೆ ಒಂದು ಪದ ಆದರೂ ಇಲ್ವಾ ಸರ್? ಈಗ ಆತ್ಮ ಒಂದು ಮನವಿ ಮೇರೆಗೆ ನೀವು ಆತ್ಮ ವರ್ಗಾವಣೆ ಮಾಡಿದ್ದೀರಾ. ನಾವು ಕೇಳಿದ್ದೇನು, ಆಯಿತು ವರ್ಗಾವಣೆ ಮಾಡಿದ್ರೆ ನೀವು ಟ್ರಾನ್ಸ್ಫರ್ ಮಾಡಿದ್ದೀರಾ, ಓಕೆ ಸಂತೋಷ. ನಾವು ಕೇಳ್ತಾ ಇರೋದು ಆತನ ಅಮಾನತ್ ಮಾಡಿ ಅಂತ. ಅದೇ ಎಷ್ಟು ದಿನದಲ್ಲಿ ಆಗ್ಬೋದು? ಯಾಕಂದ್ರೆ ನಮಗೂ ಅದೊಂದು ಮಾಹಿತಿ ಬೇಕಲ್ಲ. ಆತನ ಕಳ್ಳ ಅಂತ ಹೇಳಿದ್ದೀವಿ, ಆತನ ಮೇಲೆ ಇಷ್ಟು ಮೇಲ್ನೋಟಕ್ಕೆ ಇಷ್ಟು ನಿಮಗೆ ಸಾಕ್ಷ್ಯಾಧಾರಗಳು ಸಿಕ್ಕಿದೆ, ಅದರ ಉದ್ದೇಶ ಪ್ರಕಾರ ಅದನ್ನು ಒಂದು ಸಾಕ್ಷಿಯಾಗಿ ಇಟ್ಕೊಂಡು ಆತನ ಮೇಲೆ ಒಂದು ಕೇಸ್ ದಾಖಲಿಸಿ ಸಸ್ಪೆಂಡ್ ಮಾಡಬೇಕಾಗಿತ್ತು. ಈಗ ಏನಂದ್ರೆ ಅದನ್ನೊಂದು ಪ್ರಭಾರಿಯಾಗಿ ಮತ್ತೆ ಬೇರೆ ಕಡೆ ಕಳಿಸ್ತಾ ಇದೆ. ಆ ಕಳ್ಳಾಗಿ ಅಲ್ಲಿ ಇನ್ನೊಂದು ಜಾಗದಲ್ಲಿ ಕೊಟ್ಟಂಗಾಗತ್ತೆ.
ದಯವಿಟ್ಟು ದಯವಿಟ್ಟು ಅದನ್ನ
ಸರ್ಕಾರ ಮಾಡ್ತದೆ. ಸರ್ಕಾರ ನೀವು ಹೇಳ್ದಂಗೆ
ಇಲ್ಲ ಸರ್, ಮೇಲ್ನೋಟಕ್ಕೆ ತಪ್ಪಿತಸ್ಥ ಅಂತ ಕಂಡು ಬಂದ್ರೆ ನೀವು ದೂರ್ ದಾಖಲು ಮಾಡ್ಬೇಕಿತ್ತು, ಅದನ್ನು ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಅದಕ್ಕೋಸ್ಕರ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದೀವಿ ಆಲ್ರೆಡಿ ಸರ್ಕಾರಕ್ಕೆ ನಾವು.
ಸರ್ಕಾರಕ್ಕಲ್ಲ ಸರ್, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು.
ಎಲ್ಲ ಸರ್.
ದಲಿತರ ಹಣ ದುರ್ಬಳಕೆ ಆದ್ರೆ ಅಥವಾ ತಡೆದ್ರೆ ಸರ್ಕಾರ ಏನ್ ಹೇಳಿದೆ? ದುರ್ಬಳಕೆ ಆದ್ರೆ ಅಥವಾ ಮೇಲ್ನೋಟಕ್ಕೆ ಸಾಬೀತಾದ್ರೆ ದೂರ್ ದಾಖಲು ಮಾಡ್ಬೇಕು ಅಂತಿದೆ ಆದೇಶದಲ್ಲಿ. ಯಾಕೆ ಮಾಡಿಲ್ಲ?
ಆಮೇಲೆ ಎನ್ಕ್ವೈರಿ ಮಾಡಿ ನೀವು.
ಈಗ ಮೇಲ್ನೋಟಕ್ಕೆ ಅಂದ್ರೆ ಇದು ಬಹಳ ಜವಾಬ್ದಾರಿ ಕೆಲಸ, ತಮ್ಗೆ ಗೊತ್ತಿರ್ಲಿ. ಈಗ FIR ಮಾಡೋದನ್ನ ಪೊಲೀಸ್ನವರು ಇದಾರೆ ಇಲ್ಲಿ, ಅವರು ಕೂಡ ಕಾನೂನು ಕೇಳ್ತಾರೆ, ಯಾವ ಬೇಸ್ ಮೇಲೆ ನೀವು ನಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ಸರ್ಕಾರದ ಅಧಿಕಾರಿಗಳು. ಅದಕ್ಕೆ ನಾವು ತಂಡ ನೇಮಕ ಮಾಡಿದೀವಲ್ಲ, 5 ಜನ ತಂಡ, ಅವ್ರೇನು ಮಲಗೋದಿಲ್ಲ, ಅವರು
ಸರ್, ಒಂದು ನಿಮಿಷ.
ಈಗ ಅವ್ರ ಡ್ಯೂಟಿ ಮಾಡೋ ಜೊತೆಗೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದು ಸಾಕ್ಷ್ಯಗಳು ನಮ್ಮ ಹತ್ರ ಇದೆ ಅಂತ ಹೇಳಿದ್ವಲ್ಲ, ನೀವು ಎಲ್ಲೇ ಎನ್ಕ್ವೈರಿಗೆ ಹೋದಾಗ ಈ ಸಂಘಟನೆಯ ಪದಾಧಿಕಾರಿಗಳನ್ನ ಕೆಲವು ಹಾಕೋಬೇಕು.
ಡ್ಯೂಟಿ ಮಾಡ್ತಾರೆ ಅವರು. ಹಾ ಹೌದು.
ಯಾಕಂದ್ರೆ ಅಲ್ಲಿ ಏನ್ ನಡೆದಿದೆ ಅಂತ ನಾವು ತೋರಿಸ್ತೀವಿ.
ಇಲ್ಲ, ಆ ಸಾಕ್ಷಿನಲ್ಲಿ ನಿಮ್ಗೆ ನಾವು ಕರ್ಸೇ ನಾವು ತೀರ್ಮಾನ ತಗೊಳ್ಳೋದು. ಯಾಕೆ ಕಂಪ್ಲೇಂಟ್ ನಿಮ್ಮ ಮೇಲೆ ರೈಸ್ ಆಗಿರೋದು ಅದು. ನಾವು ಆ ಕಂಪ್ಲೇಂಟ್ ಅಲ್ಲಿ ಸಮಿತಿನಲ್ಲಿ ಹೇಳಿದೀವಿ, ಈ ಸಂಘಟನೆಯವರು ಇಷ್ಟಿಷ್ಟು ಪಾಯಿಂಟ್ ಅನ್ನ ರೈಸ್ ಮಾಡಿದ್ದಾರೆ, SC ST ಹಣ ದುರುಪಯೋಗ ಆಗಿದೆ, ಅದ ವರ್ಗ ನಮ್ಮ ಏನು 25% ಅಲ್ಲಿ ಖರ್ಚು ಮಾಡಿಲ್ಲ, ಮತ್ತೆ ಲೇಔಟ್ಗಳಲ್ಲಿ ವ್ಯತ್ಯಾಸ ಆಗಿದೆ ಪದಗಳನ್ನ ನಾವು ಮೆನ್ಷನ್ ಮಾಡಿದೀವಿ, ಅದರಲ್ಲಿ ಕ್ಲಿಯರ್ ಮಾಡಿದೀವಿ. ಅದರಿಂದ ಎಂಕ್ವೈರಿ ತಂಡ ನಿಮಗೆ ಏನ್ ಪದಾಧಿಕಾರಿಗಳಿದ್ದಾರೆ ಅವ್ರ ಹತ್ರ ನೀವು ಅವರು ಮನವಿ ತಗೊಳ್ಳೇಬೇಕು ಅಥವಾ ನಿಮ್ಮ ಹೇಳಿಕೆ ತಗೊಳ್ಳೇಬೇಕು. ಇದರದ್ದು ಎಂಕ್ವೈರಿ ಕಂಪ್ಲೀಟ್ ಆಗೋದಿಲ್ಲ, ಕನ್ಸಿಡರ್ ಮಾಡ್ಲೇಬೇಕದು.
ಮತ್ತೆ ಮೊನ್ನೆ CO sir ತಮ್ಗೆ ಹೇಳಿದ್ರಲ್ಲ ಸರ್, CRCCL ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿ ತಮ್ಗೆ ಹೇಳಿದ್ರು,
ಹೇಳಿ.
ಹೌದು, ಇಲ್ಲಿ ಕೂತ್ಕೊಂಡು ಹೇಳಿದ್ರಲ್ಲ,
ಇಲ್ಲೇ ಕೂತ್ಕೊಂಡು ಹೇಳಿದ್ರಲ್ಲ ಸರ್.
ಇಲ್ಲ, ಈಗ ಆಲ್ರೆಡಿ ನಿಮ್ಮ ಕಂಪ್ಲೇಂಟ್ ಹಾ ಹಾ
ಸರ್ ಅವ್ರ ಕತೆ ಬಿಡಿ ಸರ್, ತಮ್ಗೆ ಹೇಳಿದ್ರಲ್ಲ ಸರ್.
ನಮಗೆ ಹೇಳಿದ್ರಲ್ಲ.
ಅದಕ್ಕೆ ಈ ರಿಪೋರ್ಟ್ ಬರ್ಲಿ ನಿಮ್ಗೆ, ಎಲ್ಲಿ ಹೋಗ್ತದೆ?
ಅಲ್ಲ, ಇವಾಗ ಅವ್ರು ಇವಾಗ ಇಮಿಡಿಯೇಟ್ಲಿ ಕಂಪ್ಲೇಂಟ್ ಕೊಡ್ರಿ ತಮ್ಗೆ ಹೇಳಿದ್ರಲ್ಲ, ಇಲ್ಲೇ ಕೂತ್ಕೊಂಡು ಹೇಳಿದ್ರಲ್ಲ
ಅಲ್ಲಲ್ಲ, ಈಗ ನಾವು ಇದು ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಏಕ್ದಮ್ ಕಂಪ್ಲೇಂಟ್ ಕೊಡೋ ಬದಲ ಈಗ ತನಿಖಾ ತಂಡ ವರದಿ ಮೇಲೆ ಕೊಟ್ರೆ ಅದು ಗ್ರಿಪ್ ಇರ್ತದೆ, ಬೇಸ್ ಇರ್ತದೆ. ಅದೇನ್ ಬಹಳ ದಿವಸ ಏನ್ ಬರೋದಿಲ್ಲ ಅದು ನಿಮ್ಗೆ ವರದಿ. ಅವ್ರ ಎಲ್ಲ ಆಫೀಸರ್ಸ್, ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್, ನಮ್ಮ ಅಕೌಂಟ್ಸ್ ಆಫೀಸರ್ಸ್ ನಾವು ಹಾಕಿದ್ವಿ ತನಿಖಾ ತಂಡಕ್ಕೆ, ಅವ್ರು ವರದಿ ಕೊಡ್ತಾರೆ. ಅದ್ರ ಮೇಲೆ ನಾವು CR ಸೆಲ್ಲಿಗೆ ಕೊಡ್ತೀವಿ ನಾವು ಕಂಪ್ಲೇಂಟ್ ಅನ್ನ, ಈ ಲೋಪ ಆಗಿದೆ ಅಂತ ವರದಿ ಕೊಡ್ತಾರಲ್ಲ, ನಿಮ್ದೆಲ್ಲನೂ ಗಣನೆ ತಗೊಳ್ತಾರೆ ಅವರು, ನಿಮ್ದೆಲ್ಲನೂ ಕೂಡ ಸಾಕ್ಷಿಗೆ ಪರಿಗಣಿಸ್ತಾರೆ ಅವರು.
ಈಗ ಹಾಗಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಗೆ ಒಂದು ಬರ್ಕೊಟ್ಬಿಡಿ, ಈ ತರ ಎದ್ದೇಳಿ ನೀವು, ನಾವ್ ಇಷ್ಟ ದಿನದಲ್ಲಿ ಈ ತರ ಈ ತರ ಕ್ರಮ ಕೈಗೊಂತೀವಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಟ್ಬಿಡಿ.
ದಿವಸಕ್ಕೊಂದೊಂದು ನೀವು ಒಂದು ಬೇಡಿಕೆ ಕೊಟ್ಬಿಟ್ರೆ ನಾವೇನು
ಇಲ್ಲ ಇಲ್ಲ,
ಸರ್. ಹೌದು ಸರ್,
ಮಾಡಕ್ಕಾಗಲ್ಲ ಸತೀಶ್ ಸಾಹೇಬ್ರೆ.
ನಮಗ್ ಪರಿಪೂರ್ಣ
ಇವಾಗ ಅವರೇ
ಹಾ
ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ.
ಸರ್ ಮೇಲಿನ ಅಧಿಕಾರಿ ತಮ್ಮ ಗಮನಕ್ಕೆ ತಂದ್ರೇನು ತಾವು ಬೇಡ ಎನ್ಕ್ವೈರಿ ಆಗ್ಲಿ ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ ತಾವೇ ಹೇಳ್ತಾ ಇದ್ದೀರಾ.
ಹಾ ಶ್ರೀನಿವಾಸ್ ಒಂದೇ ಒಂದು ಸೆಕೆಂಡ್ ಸರ್.
ಕೊಡ್ಬೇಕು
ಬೇಡಿಕೆಗಳನ್ನ ಸರ್ಕಾರ ಬರೇ ಬರೇ CEO ಅಲ್ಲ, ಸರ್ಕಾರದ ಕಾರ್ಯದರ್ಶಿಗಳು ನಮ್ಮ CEO ಮಾತಾಡಿದ್ದಾರೆ. ನಿಮ್ಮ ಏನ್ ಹೋರಾಟ, ನಿಮ್ಮ ಚಳುವಳಿ ಸರ್ಕಾರಕ್ಕೆ ಮುಟ್ಟಿದೆ. ಸರ್ಕಾರದ ಕಾರ್ಯದರ್ಶಿ ಮಾತಾಡ್ತಾರೆ ಅಂದ್ರೆ ಒಬ್ಬ CEO ಅವರಿಗೆ ನೀವು ಅರ್ಥ ಮಾಡ್ಕೋಬೇಕು. ಇದರ ನಿಮ್ಮ ತೀವ್ರತೆ 15-16 ದಿವಸ ನೀವು ಮಾಡಿದಂಥ ಚಳುವಳಿ ಎಲ್ಲೋ ಒಂದ್ ಕಡೆ ಗಮನದಲ್ಲಿ ಇದೆ ಸರ್ಕಾರದಲ್ಲಿ. ಅವರು ಕೂಲಂಕುಷ ತನಿಖೆ ಮಾಡಬೇಕು ಅಂತ ಸ್ಟ್ರಿಕ್ಟ್ ಆಗಿ CEO ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
CO ಅವರು ಹೇಳಿದ ಮಾತು ತಾವು ಕೇಳಿಲ್ವಾ? CO ಅವ್ರು ಫಸ್ಟ್ ಅವ್ರ ಮೇಲೆ ಒಂದು ಕೇಸ್ ಮಾಡಿಸ್ರಿ ಅಲ್ಲ,
ಮಾಡಿ ಸರ್.
ಮಾಡೋಣ ಬಿಡಿ ಸರ್.
19.
ಈಗ ಮಾಡೋಣ. ಈಗ ಒಂದ್ ವಾರ 15 ದಿವಸ ಅವ್ರು ರಿಪೋರ್ಟ್
ಸರ್, ಅವರು
ಅದು ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಬಂದ ಜಿಲ್ಲಾ ಪಂಚಾಯತಿಯನ್ನು ಮುತ್ತಿಗೆ ಹಾಕ್ಬೇಕಾಗತ್ತೆ. ದಯವಿಟ್ಟು ಇಲ್ಲಿ ನೀವು ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋದ್ರು ನಾವು ಇಲ್ಲಿ ಬಿಟ್ರು ನಿಮ್ಮ ಹತ್ರ ಅಲ್ಲಿ ಬಂದು ನಿಮ್ಮ CO office ಹತ್ರ ಧರಣಿ ಮಾಡ್ಬೇಕು, ಈ ಪೆಂಡಲ್ ಅಲ್ಲಿಗೆ ಬರ್ಬೇಕಾಗತ್ತೆ. ಹಾಗಾಗಿ ನೀವು ಅದನ್ನು ಮಾಡೋದನ್ನ ಸ್ವಲ್ಪ ಜರೂರಾಗಿ ಅತಿ ಬೇಗ ಮಾಡಬೇಕಾಗತ್ತೆ ಈ ಕೆಲಸ.
ಈಗ ಅವ್ರು ತಪ್ಪಿತಸ್ಥರಲ್ಲ ಅಂದ್ರೆ PDO sir ರಾಜೀನಾಮೆ ಕೊಡಕ್ ಬರ್ತಾರೆ ನಿಮ್ಮ ಆಫೀಸ್ಗೆ?
ಎಷ್ಟೊತ್ತು ಕೊಡ್ಬೇಕು CRCC ಎಲ್ಲ ಒಂದ್ ಕಂಪ್ಲೇಂಟ್?
ಅವ್ರು ತಪ್ಪಿತಸ್ಥರಲ್ಲ ಅಂದ್ರೆ PDO ರಾಜೀನಾಮೆ ಸಾಮೂಹಿಕವಾಗಿ ಕೊಡಕ್ ಬರ್ತಾರೆ.
ಇಷ್ಟು ದಿವಸದಿಂದ ಯಾಕೆ ಮಾಡಿಲ್ಲ ಹಾಗಾದ್ರೆ ಅವರು? ಉದ್ದೇಶಪೂರ್ವಕವಾಗಿ ನಾವು ಧರಣಿ ಮಾಡ್ತಾ ಇರೋದ್ರಿಂದ ಅವ್ರು ಮಾಡಕ್ಕೆ ಇವತ್ತು ಮುಂದಾಗಿದೆ. ಯಾಕಂದ್ರೆ ಅವರೆಲ್ಲ ತಪ್ಪಿರೋದು ತಪ್ಪಿದೆ ಅಂತ ಅವ್ರು ಮಾಡಿರೋ ತಪ್ಪಿಂದ ಅಲ್ಲ ಸರ್ ಅದಕ್ಕೆಲ್ಲ ಕಾರಣ.
ಎಲ್ಲ ಡೀಟೇಲ್ ಎಂಕ್ವೈರಿ ಆಗುತ್ತೆ. ಈ ಮುಖಂಡರಿಗೆ ಮಾಹಿತಿ ಇರಲಿ, ಸರ್ಕಾರಕ್ಕೂ ಒಂದು ಅದಕ್ಕೆ ಪರಿಮಿತಿ ಇದೆ. ನಾವು ಒಂದು ಆ ವ್ಯಾಪ್ತಿ ಬಿಟ್ಟು ಮಾತಾಡೋಕ್ಕೂ ಆಗೋದಿಲ್ಲ, ಅದನ್ನ ಹೇಳಕ್ಕೂ ಆಗೋದಿಲ್ಲ. ಇಲ್ಲಿ ಪ್ರತಿಯೊಂದು ಕೂಡ ದಾಖಲೆ ಆಗ್ತದೆ.
ಇಲ್ಲ, ನಿಮ್ ವ್ಯಾಪ್ತಿ ಅಲ್ಲ ಸರ್.
ನಾಗರಾಜನವ್ರು ಫೋನ್ ಮಾಡಿ ಅಂತ ಹೇಳ್ತಾರೆ, ಫೋನ್ ಮಾಡಿ.
ಮಾಹಿತಿ ಕೊಟ್ಟು ಸಸ್ಪೆಂಡ್ ಮಾಡಿಸೋದಕ್ಕೆ 15 ದಿವಸದಲ್ಲಿ ಆಗಿಲ್ಲ ಅಂದ್ರೆ ಮತ್ತೆ ಇವಾಗ ನಾವ್ ಹೆಂಗ್ ನಿಮ್ಮನ್ನ ನಂಬೋದು ಅಂತ.
ಹೋಗಿ ಸರ್, 19 ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಟ್ಟಿಲ್ಲ ಅಂತ ಕೊಟ್ಟಿದ್ವಿ, ಅದು ತಂದಿದ್ದೀರಾ? ಇಲ್ಲ ಸರ್, 19 ನೀವು ಶೋಕಾಸ್ ನೋಟಿಸ್ ಕೊಟ್ರು ನಿಮ್ ಕೈನಲ್ಲಿ ಆಗಿಲ್ಲ.
ರವಿಚಂದ್ರ, ಎಷ್ಟು ಪಂಚಾಯತಿ ಕೊಟ್ಟಿದ್ರಪ್ಪ? ಅವ್ನ್ ಕರ್ಸು ಶಿವಾನಂದ.
ಬರೀ 15 ಪಂಚಾಯತಿ ಬಂದಿದೆ, ಇನ್ನು 15 ಪಂಚಾಯತಿ ಬಂದಿಲ್ಲ. ನಿಮಗೆ ಬೆಲೆ ಅಂತ ಇಲ್ಲ ಅಂತಂದ್ರೆ ಇನ್ ನಾವ್ ಹೆಂಗ್ ನಮ್ಮ ನಿಮ್ಮ ಅಧಿಕಾರಿಗಳೇ, ನೀವು ಸಂಬಳ ಕೊಡೋ ಅಧಿಕಾರಿಗಳ ಹತ್ರ ನಿಮ್ಗೆ ಬೆಲೆ ಇಲ್ಲ ಅಂದ್ರೆ ನಾವ್ ಯಾಕೆ ಬೆಲೆ ಕೊಡ್ಬೇಕು?
ನಿಮ್ಮ ಮೇಲೆ ಯಾವ ರೀತಿ ಭರವಸೆ ಇಡೋದು?
ಎಷ್ಟು ಎಣ್ಸು?
ಇಲ್ಲ ಅಂತಂದ್ರೆ ನೀವು ಯಾವ ಲೆವೆಲ್ ಅಲ್ಲಿ ಇದ್ದೀರಾ?
ಸರ್, ಹಾ ರೈಟ್ ಸರ್, ಅದು ಮಾಡ್ಬಿಟ್ಟು ಮಾಡಿ ಸರ್, ಮಾಡಿ. ಓಕೆ, ಆಗ್ಬೋದು ಸರ್, ಆಗ್ಬೋದು ಸರ್.
15 ಪಂಚಾಯತ್
ಕೊಡಗಂತ.
ಸರ್, ಈಗ
ಬರೀ 15 ಪಂಚಾಯತಿ ಕೊಟ್ಟಿದೆ ಅಷ್ಟೇ.
ನೀವು CO ಸಾಹೇಬ್ರ ಹತ್ರ ಮಾತಾಡಿ, ಅವ್ರ ಈ ತರ ಕೇಳ್ತಾ ಇದ್ದಾರೆ ಸರ್, ಏನು ಈಗ ಸದ್ಯಕ್ಕೆ ಕೇಸ್ ಕೊಟ್ರೆ ಆಮೇಲೆ ನೀವು ಎನ್ಕ್ವೈರಿ ಮಾಡಿ ಸಸ್ಪೆಂಡ್, ಆಮೇಲೆ ಸರ್ಕಾರದ ಆದೇಶ ಪ್ರಕಾರ ಹಾಕಿ. ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾರಂದ್ರೆ ಒಂದು ದೂರು ಕೊಡ್ಬೇಕು. CO ಅವ್ರು ಏನು ಹೇಳ್ತಾರೆ ಕೇಳಿ. DCRL ಒಂದು ಕಂಪ್ಲೇಂಟ್.
ಇಲ್ಲ, ನಮ್ಗೆ ಅದು ಹೇಳಿದ್ರು ಅವರು. ಈಗ ನಮಗೆ ತನಿಖಾ ತಂಡದ ವರದಿ ಮೇಲೆ ನಾವು ಕ್ರಮ ತಗೊಳ್ಳೋಣ ಅಂತ ಹೇಳಿದೆ. ನನಗೆ ಅದಕ್ಕೆ ಬೆಳಿಗ್ಗೆ ಅವರೇ ಹೇಳ್ ಕಳಿಸಿದ್ರು. ಈಗ ಇದು ಆರನೇ ಸಾರಿ ನಾನು
ಸರ್, ಮೊನ್ನೆ ನಿಮ್ಗೆ ಹೇಳಿದ್ರು.
ಇಲ್ಲಿ ಕೂತ್ಕೊಂಡು ಹೇಳಿ.
ಹೇಳಿದಾಗ ನಾನು ಹೇಳಿದೆ, ಈಗ ಆಲ್ರೆಡಿ ಕಂಪ್ಲೇಂಟ್ ಅಲ್ಲಿ ಆಡ್ದಾಗಿದೆ ಸರ್ ಅಂತ ಹೇಳಿದೆ ನಾನು.
ಇಲ್ಲ, ಲಾಡ್ಜ್ ಆಗಿಲ್ಲ, ಕಂಪ್ಲೇಂಟ್ ಇಲ್ಲ.
ಅಲ್ಲ, ನಿಮ್ಮ ಲೆಟರ್ ಮೇಲೆ
ಸರ್, ನಾವು ಕೊಟ್ಟಿರೋದಲ್ಲ ಸರ್, ತಮ್ಗೆ ಹೇಳಿರೋದು. ನಿಮ್ ಕಡೆ
ಕೊಡ್ಬೇಕಾದ್ರೆ ಬೇಸ್ ಬೇಕಲ್ಲ, ಒಬ್ಬ ಅಧಿಕಾರಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ
ಇದೆಯಲ್ಲ ಸರ್, ನಾವು ಹೇಳ್ತಾ ಇದೀವಲ್ಲ.
ನೀವು ಹೇಳೋದು ಪ್ರೂವ್ ಆಗ್ಬೇಕಲ್ಲ. ಒಬ್ಬ ತನಿಖಾ ತಂಡದಲ್ಲಿ ವರದಿ ಬರ್ತದೆ ಅದು.
ಎಷ್ಟು ದಿನ ಆಗತ್ತೆ?
ಅವ್ರು ಎನ್ಕ್ವೈರಿ ಮಾಡ್ಕೊಂತಾರೆ. ಪ್ರೂವ್ ಆಗಕ್ಕೆ ಅವ್ರು ತಾವು ಕಂಪ್ಲೇಂಟ್ ಕೊಟ್ರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ, ಪ್ರೂವ್ ಆಗಕ್ಕೆ ಅವ್ರು ಮಾಡ್ತಾರೆ. ಅವ್ರು ಒಂದ್ ಕಂಪ್ಲೇಂಟ್ ಕೊಡಿ ಸರ್ ನೀವು.
ಏಕ್ದಮ್ ನಾವು ನೇರವಾಗಿ ಕೊಡಕ್ಕೆ
ಅದ್ರ ಮೊದಲು ಒಂದು ಎಂಕ್ವೈರಿ ಕೇಸ್ ಆದ್ಮೇಲೆ ಒಂದು
ಕಂಪ್ಲೇಂಟ್ ಕೊಡ್ತಾರೆ CRS ಅಲ್ಲಿ ಅಂತ ಇಟ್ಕೋ. ಈಗ ಪೂರ್ವಕ್ಕೆ ದಾಖಲೆ ಕೊಟ್ಟಿದ್ರೆ ಕೇಳ್ತಾರೆ, ಏನ್ ದಾಖಲೆ ಕೊಡಕ್ಕಾಗುತ್ತೆ?
ದಾಖಲೆ ಕೊಡಿ ಅಂತ ಕೇಳ್ತಾರೆ.
ನಾವು ಕೊಡ್ತೀವಲ್ಲ.
ದಾಖಲಾತಿ
ನಮ್ಮನ್ನ ಕೇಳ್ತಾರೆ ಅವರು.
ಈಗ ಈ ತನಿಖಾ ತಂಡ ಅವ್ರು ವರದಿ ಕೊಟ್ರೆ ಅವ್ರು ತಪ್ಪಿತಸ್ಥ ಅಂತ ಹೇಳಿದ್ರೆ ಕಾನೂನು ಕ್ರಮ ಕೈಗೊಂಡೇ ಕೈಗೊಂತಾರೆ, ಕೈಗೊಳ್ಳಲೇಬೇಕಲ್ವಾ?
ಇದೊಂದು ತನಿಖೆ ಮತ್ತೆ ಅದೊಂದು ತನಿಖೆ, ಕೇಸ್ ಆದ್ಮೇಲೆ ಒಂದ್ ತನಿಖೆ ಇದೆ.
ಅದುವರೆಗೂ ಕಾಲಾವಕಾಶ ಕೊಡಿ
ಇಲ್ಲ, ಕೊಡಲ್ಲ.
ಏನ್ ಸರ್? ಆಯ್ತು, ಇದು ಒಂದ್ ತನಿಖೆ ಆಗುತ್ತೆ, ಕೇಸ್ ಆದ್ಮೇಲೆ ಅದೊಂದ್ ತನಿಖೆ ಆಗುತ್ತೆ. ಲೈಫ್ ಲಾಂಗ್ ಆತ್ಮ ಕೋರ್ಟ್ಗೋ ಕಚೇರಿಗೋ ಸುತ್ತಾಡ್ಕೊಂಡು ಎಲ್ಲ ಒಂದ್ ಕಡೆ ಡ್ಯೂಟಿ ಮಾಡ್ಕೊಂಡಿರ್ತಾನೆ. ಕಠಿಣವಾಗಿ ಶಿಕ್ಷೆ ಆಗೋದು ಯಾವಾಗ? ವಜಾ ಆಗೋದು ಯಾವಾಗ?
CRC cell ಇದೆಯಲ್ಲ, ಅಲ್ಲಿ ಯಾವುದೇ ಕಾರಣಕ್ಕೂ ಭಾರಿ ಸೀರಿಯಸ್ ಆಗಿ ಮಾಡ್ತಾರೆ ಅವರು.
ಅಲ್ಲ ಸರ್, ತನಿಖೆ ಎಲ್ಲ ಒಂದ್ 3 ತಿಂಗಳು ಸುತ್ತಾಡ್ಕೊಂಡಿರ್ತಾನೆ.
ಎಲ್ಲೂ ತಪ್ಪಿಸ್ಕೊಳಕ್ಕಾಗಲ್ಲ.
ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಆರ್ಡರ್ಸ್ ಏನಾದ್ರು ಮಾಡ್ತಾರೆ ಸರ್ ಅವ್ರ ಮೇಲೆ? ಏನು ಮಾಡಲ್ಲ.
ಅಂದ್ರೆ ಆರ್ಡರ್ಸ್ ಅಂದ್ರೆ
ರಿಪೋರ್ಟ್ ಬರಬೇಕು.
ಅಲ್ಲ ಸರ್, ನಿಮ್ ರಿಪೋರ್ಟ್ ಮೇಲೆ ಏನು ವಜಾಗೊಳಿಸ್ಬೋದಾ?
ತಿಳ್ಕೊಳ್ಳಿ.
ಮಾಡೋಣ ತನಿಖೆ ರಿಪೋರ್ಟ್ ಬಂದ ಮೇಲೆ.
ತಿಳ್ಕೊಳ್ಳಿ, ಯಾವುದೇ ನೀವು ಕಾನೂನು ತಿಳ್ಕೊಳ್ಳಿ.
ದಾಖಲೆ ಮಾಡಿ.
ಈಗ ಉದಾಹರಣೆ, ಈಗ ಇವ್ರಿಗೂ ಇವ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಏನಾದ್ರು ಒಂದು FIR ಅವ್ರು ಮಾಡ್ಬೋದು, ಆಮೇಲೆ ತನಿಖೆ ಮಾಡ್ಬೋದು. But as a officer complaint ಕೊಡ್ಬೇಕಾದ್ರೆ
ಅಲ್ಲ ಸರ್, ಇವಾಗ ನಿಮ್ ತನಿಖೆ ತಂಡ ಇದೆಯಲ್ಲ ಸರ್, ಪ್ರೂವ್ ಆಯ್ತಂದ್ರೆ ಅವಾಗ ವಜಾಗೊಳಿಸ್ಬೋದಾ?
ಶೂರ್.
ಮತ್ತೆ ಕೇಸ್ ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಅದೇ ಮಾಡಿ.
ಸರ್, ಈಗ
ಮಾಡಿ, ಪ್ರೂವ್ ಆಗಿಲ್ವಲ್ಲ.
ಅಲ್ಲ, ನೀವು ತನಿಖೆ ತಂಡ ರಚನೆ ಮಾಡಿದಿರಲ್ಲ, ಯಾವಾಗಿಂದ ಚುರುಕುಗೊಳಿಸ್ತೀರ ಅದು?
ಹೌದು. ಇಮಿಡಿಯೇಟ್ ಅದು ಚಾಲು ಆಗ್ತದೆ. ಚಾಲು ಆಗ್ತದೆ.
ಸಾಹೇಬ್ರು ಅದೇ ಹೇಳ್ತಾ
ಚಾಲು ಆಗಿಲ್ಲ.
ಆಗಿಲ್ಲ. ನೀವು ಆದೇಶ ಮಾಡಿದ್ರೆ ಅವ್ರು ಬರ್ತಾರೆ. ಅವ್ರೇನೋ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ತಾ ಇದಾರೆ ಅವ್ರು.
ಸರ್, ಈಗ ತಪ್ಪು ಅಲ್ವಾ ಅನ್ನೋದಕ್ಕೆ ನಿಮ್ಮ ಆಫೀಸಲ್ಲಿ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಯಾವ ಸೃಷ್ಟಿ
ನಾನೇ ಒಂದ್ ವಾರ ಆಗಿದೆ ನಾವು ಆದೇಶ ಕೊಟ್ಟು.
ಈಗ ನಮ್ಮ CO ಏನ್ ಹೇಳ್ಬಿಟ್ಟು ಹೋದ್ರು, 2 ದಿವಸ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ನನ್ನ ಕಂಪ್ಲೀಟ್ ಆಗಿ ಇದು ಮಾಡಿ ತನಿಖೆ ಮಾಡಿ ಕಲೆ ಹಾಕಿ ಹೋಗಿದ್ರು.
ಮಾಡಕ್ಕಾಗಲ್ಲ. ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ರು.
ಇವಾಗ ಮತ್ತೆ ಇವತ್ತು ಅವ್ರು ಹೇಳಿ ಬಿಟ್ಟು ಹೋದ್ಮೇಲೆ ನೀನು ಎನ್ಕ್ವೈರಿ ಆಗ್ಲಿಲ್ಲ, ಸ್ಟಾರ್ಟ್ ಆಗಿಲ್ಲ. ಹೆಂಗ್ ನಂಬೋದು? ಹೇಳಿ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್. ಅದೇ ಇಲ್ಲಿ ಬಂದಿದ್ದೀವಿ ಸರ್, ಅಲ್ಲಿ ಇದಕ್ಕೆ ಬಂದಿದ್ದೀವಿ ಸರ್, ಚಳುವಳಿ ಇದಕ್ಕೆಲ್ಲ ಕೂತಿದ್ದೀವಿ, ಮಾತಾಡ್ತಾ ಇದೀವಿ ಲೀಡರ್ಸ್ ಜೊತೆ ಎಲ್ಲ. ಈಗ ಆಲ್ರೆಡಿ EOನ ನಾವು ರಿಲೀವ್ ಮಾಡಿ ಈಗ ಹೊಸದಾಗಿ ಒಬ್ಬರು EOಗೆ ಚಾರ್ಜ್ ಹಾಕಿದ್ದೀವಿ ಸರ್, ರವಿಚಂದ್ರ ಅಂತೇಳಿ. ಅದಕ್ಕೆ ಅವ್ರಿಗೆಲ್ಲ ಮನವಿ ಮಾಡ್ತಾ ಇದ್ವಿ. ಸರ್ಕಾರ ಈಗ ಗಮನಕ್ಕೆ ಬಂದಿದೆ, ಸರ್ಕಾರ ಕಾರ್ಯದರ್ಶಿ ಹೇಳಿದ್ದಾರೆ, ಮತ್ತು CEO ಅವರು ಕೂಡ ಆದೇಶ ಮಾಡಿ ನಿನ್ನೆನೇ ಆದೇಶ ಮಾಡಿದ್ದಾರೆ ಸರ್. ತಾವು ಎಲ್ಲ ಹೇಳಿದ ಮೇಲೆ CEO ಅವ್ರಿಗೆ ಅದರಿಂದ ಅದೊಂದು ಇಂಪ್ಲಿಮೆಂಟ್ ಆಗಿದೆ ಸರ್. ಇವ್ರ ಬಹುಪಾಲು ಬೇಡಿಕೆ ಒಂದು ಹಂತಕ್ಕೆ ಬಂದಿದೆ ಸರ್ ಅದು. ಹಾಂ ಸರ್, ಇರಲಿ ಸರ್, ಇರಲಿ ಇರಲಿ ಸರ್, ಎಲ್ಲ ಒಂದು ಕಡೆ ಒಳ್ಳೇದಾಗಲಿ ಸರ್. ಹೌದು ಸರ್, ನೀವು ಮಾತಾಡ್ಬೇಕು ಸರ್. ಲೀಡರ್ಸ್ ಒಂದು ಸ್ವಲ್ಪ ಕೊಡ್ತೀನಿ, ಮಾತಾಡಿ ಸರ್. ಶ್ರೀನಿವಾಸ್ ಅವ್ರಿಗೆಲ್ಲ ಒಂದು ನಿಮಿಷ.
ಒಬ್ಬ ಅಧಿಕಾರಿನ ಭ್ರಷ್ಟನ್ನ ಉಳಿಸ್ಕೊಳ್ಳೋಕೆ.
ಹಲೋ.